ನಮಸ್ತೆ, welcome to YOYO T V Kannada. ಕರ್ನಾಟಕದಲ್ಲಿ ಭೂಮಿ ಮಾರಾಟ ಮತ್ತು ಖರೀದಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಮಹತ್ವದ ಹೊಸ ನಿಯಮಗಳನ್ನ ಜಾರಿಗೊಳಿಸಿದೆ. ರಾಜ್ಯ ಕಂದಾಯ ಇಲಾಖೆ ಹಾಗೂ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ವತಿಯಿಂದ ಈ ಹೊಸ ನಿಯಮಾವಳಿಗಳು ಪ್ರಕಟಗೊಂಡಿವೆ. ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಜಾರಿಗೆ ಬಂದಿರುವ ಈ ಹೊಸ ರೂಲ್ಸ್ಗಳು ಸ್ವಂತ ಆಸ್ತಿ ಅಥವಾ ಜಮೀನು ಹೊಂದಿರುವವರ ರೈತರಿಗೆ, ಭೂ ಮಾಲೀಕರಿಗೆ ಹಾಗೂ ಖರೀದಿದಾರರಿಗೆ ನೇರವಾಗಿ ಅನ್ವಯಿಸುತ್ತವೆ. ಏನಿದು ಹೊಸ ನಿಯಮಗಳು? ಎಷ್ಟು ಶುಲ್ಕವನ್ನ ನೀವು ಪಾವತಿಸಬೇಕು? ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಹೊಸ ನಿಯಮಗಳ ಮುಖ್ಯ ಉದ್ದೇಶ ಭೂ ನೋಂದಣಿ ಪ್ರಕ್ರಿಯೆಯನ್ನ ಇನ್ನಷ್ಟು ಸರಳ, ಸುರಕ್ಷಿತ ಮತ್ತು ಪಾರದರ್ಶಕಗೊಳಿಸುವುದಾಗಿದೆ. ಇದು ನಕಲಿ ನೋಂದಣಿ ಮತ್ತು ಭೂ ವಿವಾದಗಳನ್ನ ತಡೆಯಲು ನೆರವಾಗುತ್ತವೆ. ಹೊಸ ಬದಲಾವಣೆಗಳು ಏನೇನು ಅಂದ್ರೆ, ಇನ್ನು ಮುಂದೆ ಎಲ್ಲಾ ಭೂ ನೋಂದಣಿ ಪ್ರಕ್ರಿಯೆಯು ಕೂಡ ಸಂಪೂರ್ಣವಾಗಿ ಡಿಜಿಟಲ್ ಆಗಿ ನಡೆಯುತ್ತದೆ. ದಾಖಲೆಗಳನ್ನ ಆನ್ಲೈನ್ ನಲ್ಲೇ ನೀವು ಸಲ್ಲಿಸಬಹುದು. ನೋಂದಣಿ ಕಚೇರಿಗೆ ಭೇಟಿ ನೀಡುವ ಅಗತ್ಯವೇ ಇಲ್ಲ. ಡಿಜಿಟಲ್ ಸಹಿಗಳನ್ನ ಬಳಸಬೇಕಾಗುತ್ತದೆ ಮತ್ತು ನೋಂದಣಿಯಾದ ತಕ್ಷಣ ಡಿಜಿಟಲ್ ಪ್ರಮಾಣ ಪತ್ರ ಲಭ್ಯವಾಗುತ್ತದೆ. ಇನ್ನು ಆಸ್ತಿ ದಾಖಲೆಗಳನ್ನ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡುವುದು ಕಡ್ಡಾಯ. ಇದರಿಂದ ವಂಚನೆ ತಡೆಯಲು, ಬೇನಾಮಿ ಆಸ್ತಿಗಳನ್ನ ಗುರುತಿಸಲು ಸುಲಭವಾಗುತ್ತದೆ. ನೋಂದಣಿ ವೇಳೆ ಬಯೋಮೆಟ್ರಿಕ್ ಪರಿಶೀಲನೆ ಕಡ್ಡಾಯವಾಗಿದೆ. ಇದು ವಂಚನೆಗಳನ್ನ ತಡೆಗಟ್ಟುತ್ತದೆ. ನೋಂದಣಿ ಪ್ರಕ್ರಿಯೆಯ ವಿಡಿಯೋ ರೆಕಾರ್ಡಿಂಗ್ ಕಡ್ಡಾಯಗೊಳಿಸಲಾಗಿದೆ. ಇದು ಪಾರದರ್ಶಕತೆ ಹೆಚ್ಚಿಸುತ್ತದೆ ಮತ್ತು ಯಾವುದೇ ವಿವಾದದ ಸಂದರ್ಭದಲ್ಲಿ ಸಾಕ್ಷಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಬಲವಂತದ ನೋಂದಣಿಗಳನ್ನ ತಡೆಯುತ್ತದೆ. ಎಲ್ಲಾ ನೋಂದಣಿ ಶುಲ್ಕಗಳು ಮತ್ತು ತೆರಿಗೆಗಳನ್ನ ಕಡ್ಡಾಯವಾಗಿ ಆನ್ಲೈನ್ ಮೂಲಕವೇ ಪಾವತಿಸಬೇಕು. ಇದರಿಂದ ನಗದು ವಹಿವಾಟು ಕಡಿಮೆಯಾಗಿ ಪಾವತಿ ಪ್ರಕ್ರಿಯೆ ಸುರಕ್ಷಿತ ಮತ್ತು ಪಾರದರ್ಶಕವಾಗುತ್ತದೆ. ಹೊಸ ನಿಯಮಗಳಲ್ಲಿ ಭೂ ನೋಂದಣಿ ರದ್ದುಗೊಳಿಸುವ ಪ್ರಕ್ರಿಯೆಯಲ್ಲೂ ಕೂಡ ಮಹತ್ವದ ಬದಲಾವಣೆ ತರಲಾಗಿದೆ. ಹೆಚ್ಚಿನ ರಾಜ್ಯಗಳಲ್ಲಿ ಭೂ ನೋಂದಣಿ ರದ್ದುಪಡಿಸಲು ತೊಂಬತ್ತು ದಿನಗಳ ಕಾಲಾವಕಾಶ ನೀಡಲಾಗಿದೆ. ರದ್ದತಿಗೆ ಮಾನ್ಯ ಕಾರಣಗಳು ಇರಬೇಕು. ಉದಾಹರಣೆಗೆ ಅಕ್ರಮ ನೋಂದಣಿ, ಹಣಕಾಸಿನ ಕಾರಣಗಳು ಅಥವಾ ಕುಟುಂಬದ ಆಕ್ಷೇಪಗಳು ಇರಬೇಕಾಗುತ್ತದೆ. ರದ್ದತಿಗಾಗಿ ನಗರ ಪ್ರದೇಶದಲ್ಲಿ ಪುರಸಭೆ ಅಥವಾ ನೋಂದಣಿ ಕಚೇರಿಯನ್ನ, ಗ್ರಾಮೀಣ ಪ್ರದೇಶದಲ್ಲಿ ತಹಸೀಲ್ದಾರ್ ಕಚೇರಿಯನ್ನ ಸಂಪರ್ಕಿಸಬೇಕು. ಅದರಂತೆ ಆಕ್ಷೇಪಣಾ ಪತ್ರ, ಇತ್ತೀಚಿನ ನೋಂದಣಿ ದಾಖಲೆಗಳು ಮತ್ತು ಗುರುತಿನ ಪುರಾವೆ ಕಡ್ಡಾಯ. ಕೆಲವು ರಾಜ್ಯಗಳಲ್ಲಿ ಆನ್ಲೈನ್ ರದ್ದತಿ ಪ್ರಕ್ರಿಯೆ ಕೂಡ ಜಾರಿಗೆ ಬಂದಿದೆ. ಇನ್ನು ಆಸ್ತಿ ಖರೀದಿಯಲ್ಲಿ ವಿಧಿಸುವ ಮುದ್ರಾಂಕ ಶುಲ್ಕದ ದರಗಳನ್ನ ನೋಡುವುದಾದ್ರೆ, ಇಪ್ಪತ್ತು ಲಕ್ಷದವರೆಗೆ ಅಂದ್ರೆ ಎರಡು ಪರ್ಸೆಂಟ್, ಇಪ್ಪತ್ತೊಂದು ಲಕ್ಷದಿಂದ ನಲವತ್ತೈದು ಲಕ್ಷದವರೆಗೆ ಮೂರು ಪರ್ಸೆಂಟ್, ಇದಕ್ಕೆ ಹೆಚ್ಚುವರಿಯಾಗಿ ಹತ್ತರಷ್ಟು ಸೆಸ್ ಮತ್ತು ಎರಡರಷ್ಟು ಸರ್ಚಾರ್ಜ್ ಅಂದ್ರೆ ಈ ನಗರ ಪ್ರದೇಶದಲ್ಲಿ ಅಥವಾ ಮೂರರಷ್ಟು ಸರ್ಚಾರ್ಜ್ ಗ್ರಾಮೀಣ ಪ್ರದೇಶದಲ್ಲಿ ವಿಧಿಸಲಾಗುತ್ತದೆ. ಒಟ್ಟಿನಲ್ಲಿ ಸರ್ಕಾರದ ಈ ಹೊಸ ನಿಯಮಗಳು ಭೂ ವ್ಯವಹಾರಗಳನ್ನ ಇನ್ನಷ್ಟು ಸರಳ, ಸುರಕ್ಷಿತ ಮತ್ತು ಪಾರದರ್ಶಕಗೊಳಿಸುವ ಗುರಿಯನ್ನ ಹೊಂದಿದೆ. ಹೀಗಾಗಿ ರೈತರು, ಭೂ ಮಾಲೀಕರು ಮತ್ತು ಖರೀದಿದಾರರು ಈ ಎಲ್ಲಾ ಹೊಸ ನಿಯಮಗಳನ್ನ ತಿಳಿದುಕೊಂಡು ವ್ಯವಹಾರ ಮಾಡುವುದು ಸೂಕ್ತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.